ಸೇವಕರ ಅನುಮತಿಯೊಂದಿಗೆ ನೀವು ವಿವಿಧ ಕಡೆಗಳಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀರಿ, ಒಳ್ಳೆಯದು. ಇನ್ನು ಕೆಲವರು ಸೇವೆ ಮಾಡೋದಕ್ಕೆ ಮನಸ್ಸಿರುವವರು ಕೂಡ ಇದ್ದೀರಾ. ಮುಂಬರುವ ದಿನಗಳಲ್ಲಿ ನಿಮ್ಮನ್ನು ದೇವರು ಸೇವೆಗಾಗಿ ಎಬ್ಬಿಸಲಿ. ನಾನು ನಂಬ್ತೀನಿ. ಇಷ್ಟು ಮಾತ್ರ ಅಲ್ಲ, ಇನ್ಫ್ಯಾಕ್ಟ್ ನನಗೆ ನೀವು ಕೇಳಿದ್ರೆ ಸಭೆಯ ವಿಶ್ವಾಸಿಗಳೆಲ್ಲರೂ ಸೇವೆ ಮಾಡಬೇಕು. 100 ಜನ ಇದ್ರೆ 100 ಜನನು ಸೇವೆ ಮಾಡಬೇಕು ಅಂತ ಬೇರೆ ಬೇರೆ ಚರ್ಚೆ ಸ್ಟಾರ್ಟ್ ಮಾಡಿ ಅಂತೆಲ್ಲ ಹೇಳ್ತಿರೋದು. ಪ್ರತಿಯೊಬ್ಬರು ಸುವಾರ್ತೆ, ಎಲ್ಲರೂ 100, ಎಲ್ಲರೂ ಒಂದೊಂದು ಸಭೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿ ಯಾರು ಇರ್ತಾರೆ ಹೇಳ್ರಿ ಪಾಸ್ಟರ್ ಜೊತೆಗೆ ಅಲ್ವಾ? ಸೊ ಅಂದ್ರೆ ಎಲ್ಲರೂ ಸುವಾರ್ತೆ ಸೇವೆ ಮಾಡ್ಬೇಕು. ಎವ್ರಿ ಒನ್ ಗಾಸ್ಪಲ್ ಮಿನಿಸ್ಟ್ರಿ ಮಾಡಬೇಕಾಗುತ್ತೆ. ಸುವಾರ್ತೆ ಶೇರ್ ಮಾಡಬೇಕು, ಸುವಾರ್ತೆ ಹಂಚಿಕೊಳ್ಬೇಕು. ಅದಕ್ಕೆ ದೇವರು ನಮಗೆ ಬಲವನ್ನ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಇವತ್ತು ಮೂರು ವಿಷಯಗಳು ನಿಮ್ಮ ಸಂಗಡ ಡೀಲ್ ಮಾಡ್ತೀನಿ. ಒಂದು ಮಿನಿಸ್ಟ್ರಿ ಬಗ್ಗೆ, ಸೇವೆಯ ಬಗ್ಗೆ. ಇನ್ನೊಂದು ಸ್ವಲ್ಪ ಹೊತ್ತು ಸಭೆಯ ಬಗ್ಗೆ, ಚರ್ಚ್ ಬಗ್ಗೆ. ಮೂರನೇದಾಗಿ ನಾಯಕತ್ವದ ಬಗ್ಗೆ.